ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಎಲ್ಲ ವೀಕ್ಷಕರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಇವತ್ತಿನ ದಿವಸ ನಾನು ಒಂದು ವಿಷಯವನ್ನು ತಂದಿದ್ದೇನೆ. ಅದೇನೆಂದರೆ, ಕನ್ನಡಿಯಿಂದ ಯಾರಾದರೂ ಕೋಟ್ಯಾಧಿಪತಿ ಆಗ್ತಾರಾ ಅಂತ. ಆ ಕನ್ನಡಿಯನ್ನು ಹೇಗೆ ಬಳಸಬೇಕು, ಯಾವ ದಿಕ್ಕಿನಲ್ಲಿದ್ದರೆ ಅದು ಉತ್ತಮ ಫಲವನ್ನು ಕೊಡುತ್ತೆ, ಯಾವ ದಿಕ್ಕಿನಲ್ಲಿದ್ದರೆ ಅದು ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅನ್ನೋವಂಥ ವಿಷಯವನ್ನು ನಾನು ಇವತ್ತಿನ ದಿವಸ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಏನಪ್ಪ, ಕನ್ನಡಿ ಇಟ್ಕೊಡ್ಲೆ ಕೋಟಿ ಬಂದ್ಬಿಡುತ್ತಾ ಅಂತೇಳ್ಬಿಟ್ಟು ನೀವು ಪ್ರಶ್ನೆ ಮಾಡ್ಬೋದು. ಆದರೆ ಒಬ್ಬ ಶ್ರೀಮಂತ ಆಗಬೇಕು ಅಂದರೆ ಅದು ಅಷ್ಟು ಈಸಿಯಾಗಿ ಆಗಿರಲ್ಲ. ಯಾಕೆಂದರೆ ಪೈಸಾ ಪೈಸಾ ಕೂಡ ಹಾಕಿ ಅವನು ಶ್ರೀಮಂತನಾಗ್ತಾನೆ. ಕೋಟಿ ಸಂಪಾದನೆ ಮಾಡಬೇಕಾದ್ರೂ ಪ್ರಾರಂಭ ಏನು ಅಂತಂದರೆ ಒಂದು ರೂಪಾಯಿ, ಒಂದು ರೂಪಾಯಿ ಎರಡು ರೂಪಾಯಿ ಆಗಬೇಕು, ಎರಡು ರೂಪಾಯಿ ಮೂರು ರೂಪಾಯಿ ಆಗಬೇಕು, ನಾಲ್ಕು ರೂಪಾಯಿ ಐದು ರೂಪಾಯಿ ಆಗಬೇಕು. ಈ ರೀತಿ ಒಂದಕ್ಕೆ ಎರಡು ಆಗಬೇಕು, ಎರಡು ಪಟ್ಟು ಆಗಬೇಕು ಅಂತಂದರೆ ಕೆಲವು ನಿಯಮಗಳಿರ್ತವೆ. ಆ ನಿಯಮಗಳನ್ನು ನಾವು ಪಾಲಿಸಿದಾಗ, ಆ ನಿಯಮಗಳನ್ನ ನಾವು ಅಳವಡಿಸ್ಕೊಂಡಾಗ ನಾವು ಇದರಲ್ಲಿ ಯಶಸ್ವಿ ಅನ್ನೋ ಅಂಥದ್ದನ್ನು ಪಡಿತೀವಿ. ಯಾಕಂದರೆ ಹನಿ ಹನಿ ಗೂಡಿದ್ರೆ ಹಳ್ಳ. ಹಾಗೆ ನಾವು ಒಂದೊಂದು ರೂಪಾಯಿಯನ್ನು ಕೂಡಿಟ್ಟಾಗ ಅದು ಒಂದು ಒಂದು ದಿವಸ ಅದು ದೊಡ್ಡ ಮೊತ್ತ ಆಗುತ್ತೆ ವಿನಃ, ಕೆಲವೊಂದನ್ನು ಅಳವಡಿಸ್ಕೊಂಡಾಗ ಅದು ಸಪೋರ್ಟ್ ಮಾಡುತ್ತೆ ನಮಗೆ. ಈ ಕನ್ನಡಿ ನಮಗೆ ಹೇಗೆ ಸಪೋರ್ಟ್ ಆಗುತ್ತೆ, ಹೇಗೆ ಅದು ನಮಗೆ ಸಹಕಾರಿ ಆಗುತ್ತೆ ಅನ್ನುವಂಥದ್ದನ್ನು ಇವತ್ತಿನ ದಿವಸದ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದು ನಿಯಮಗಳನ್ನ ಹೇಳ್ತೀನಿ. ಆ ನಿಯಮಗಳನ್ನ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಬೇಕು ಅನ್ನುವಂಥದ್ದನ್ನು ನಾನು ಇವತ್ತಿನ ದಿವಸ ನಿಮ್ಮ ಮುಂದೆ ಬಂದು ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಿ, ಇದು ಮನೆ ಅಂತ ಹೇಳಿದ್ಮೇಲೆ ಒಂದು ಮನೆಗೆ ನೋಡಿ, ಉತ್ತರ ಭಾಗ, ಪೂರ್ವ, ದಕ್ಷಿಣ, ಪಶ್ಚಿಮ, ಆಗ್ನೇಯ, ನೈಋತ್ಯ, ವಾಯುವ್ಯ ಮತ್ತು ಈಶಾನ್ಯ. ಅಲ್ಲಿಗೆ ಗ್ರಹಗಳ ಒಂದು ಪ್ರಭಾವ ಇರುತ್ತೆ. ಒಂದೊಂದು ಮೂಲೆಗೂ ಸಹ ಒಂದೊಂದು ಗ್ರಹದ ಪರಿಣಾಮ ಇರುತ್ತೆ. ಅದು ಯಾವ ಗ್ರಹ ಅಂತಂದ್ರೆ ನೋಡಿ, ಈಶಾನ್ಯಕ್ಕೆ ಗುರು ಮತ್ತು ಕೇತು ಆ ಭಾಗದ ಅಧಿಪತಿಗಳು, ಪೂರ್ವಕ್ಕೆ ಸೂರ್ಯ ಅಧಿಪತಿ, ಅದು ಸರಿ, ಆಗ್ನೇಯಕ್ಕೆ ಶುಕ್ರ ಅಧಿಪತಿ, ದಕ್ಷಿಣಕ್ಕೆ ಕುಜ ಅಧಿಪತಿ, ನೈಋತ್ಯಕ್ಕೆ ರಾಹು ಅಧಿಪತಿ, ಪಶ್ಚಿಮಕ್ಕೆ ಶನಿ ಅಧಿಪತಿ, ವಾಯು ದಿಕ್ಕಿಗೆ ಚಂದ್ರ ಅಧಿಪತಿ, ಉತ್ತರ ದಿಕ್ಕಿಗೆ ಬುಧ ಅಧಿಪತಿ, ಈ ಗ್ರಹಗಳನ್ನು ನಾವೀಗ ನೋಡ್ಕೊಂಡ್ವಿ. ಹೀಗೆ ಪೂರ್ವವನ್ನು ಇಂದ್ರ ಆಳ್ತಾ ಇರ್ತಾನೆ, ದಕ್ಷಿಣವನ್ನು ಯಮ ಆಳ್ತಾ ಇರ್ತಾನೆ, ಪಶ್ಚಿಮವನ್ನು ವರುಣ ಆಳ್ತಾ ಇರ್ತಾನೆ, ಮತ್ತು ಉತ್ತರ ದಿಕ್ಕನ್ನು ಕುಬೇರ ಆಳ್ತಾ ಇರ್ತಾನೆ. ಈಗ ಗ್ರಹಗಳು ದಿಕ್ಕುಗಳು ಆಯಿತು, ಗ್ರಹಗಳು ಆಯಿತು, ಅಧಿದೇವತೆಗಳು ಆಯಿತು. ಕನ್ನಡಿಯನ್ನು ಹೇಗೆ ಬಳಸಬೇಕು ಅನ್ನುವಂಥದ್ದನ್ನು ಈ ಸೂಕ್ಷ್ಮ ವಿಚಾರವನ್ನು ತಿಳಿಸ್ತೀನಿ. ಕನ್ನಡಿ ಅನ್ನುವಂಥದ್ದು ಏನು? ಅದು ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ಆ ಶರೀರದ ಪ್ರತಿಬಿಂಬವನ್ನು ಆ ಕನ್ನಡಿಯಲ್ಲ ನೋಡ್ತೀನಿ. ಅದೇ ರೀತಿ ಪ್ರತಿಯೊಂದು ಡಬಲ್ ಆಗುತ್ತೆ. ಅದಕ್ಕೆ ಎಲ್ಲಿ ಡಬಲ್ ಆಗಬಾರ್ದು, ಎಲ್ಲಿ ಡಬಲ್ ಆಗಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಇವತ್ತಿನ ದಿವಸ ಈ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದನ್ನು ನೀವು ಎಚ್ಚರ ವಹಿಸಿ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಬೇಕು. ಅದರಂತೆ ಅದನ್ನು ಅಳವಡಿಸ್ಕೊಂಡಾಗ ನಿಮಗೆ ಅದು ದ್ವಿಗುಣ ಆಗುವಂಥದ್ದು, ಇಟ್ಟಿದ್ದು ಡಬಲ್ ಆಗುವಂಥದ್ದು ಎಲ್ಲಿ ಆಗುತ್ತೆ ಅನ್ನುವಂಥದ್ದನ್ನು ಈ ಸೂಕ್ಷ್ಮ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ಕುಜ ಅಧಿಪತಿ, ದಕ್ಷಿಣ ದಿಕ್ಕಿಗೆ ಕುಜ ಅಧಿಪತಿ, ಗ್ರಹಗಳಲ್ಲಿ ಕುಜ ಅಧಿಪತಿ. ಕನ್ನಡಿ ಏನಾದರೂ ಇಟ್ಟರೆ ದಕ್ಷಿಣ ದಿಕ್ಕಿಗೆ ವಾಲ್ಗೆ ಅಲ್ಲೇನಾಗುತ್ತೆ ಅಂದರೆ ಕುಜನ ಒಂದು ಶಕ್ತಿ ಡಬಲ್ ಆಗುತ್ತೆ, ಕುಜನ ಶಕ್ತಿ ಡಬಲ್ ಆಗುತ್ತೆ. ಅಲ್ಲಿಗೆ ಅಧಿಪತಿ ಯಮ, ಯಮನ ಒಂದು ಶಕ್ತಿ ಡಬಲ್ ಆಗುತ್ತೆ. ಪ್ರತಿಯೊಂದನ್ನು ಜಾಗ್ರತೆಯಿಂದ ಕೇಳಿಸ್ಕೊಬೇಕು. ನಂತರ ಆಗ್ನೇಯದಲ್ಲಿ ನೀವು ಕನ್ನಡಿಯನ್ನು ಇಟ್ಟರೆ ಆ ಕನ್ನಡಿ ಏನು ಮಾಡುತ್ತೆ ನೋಡಿ, ಅಗ್ನಿತತ್ವವನ್ನು ಎರಡು ಮಾಡುತ್ತೆ, ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ನಂತರ ನಮ್ಮಲ್ಲಿರುವಂಥ ಅಗ್ನಿಶಕ್ತಿ, ಅಗ್ನಿಯನ್ನು ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಕೆಲವೊಮ್ಮೆ ಪೈಲ್ಸ್ ಪ್ರಾಬ್ಲಮ್ ಬರ್ಬೋದು. ಈಗಾಗಲೇ ಆಗ್ನೇಯ ಮೂಲೆಯಲ್ಲಿ ಏನಾದರೂ ನೀವು ಕನ್ನಡಿಯನ್ನು ಇಟ್ಟಿತ್ತು ಅಂದರೆ ಅದರ ಪರಿಣಾಮವನ್ನು ನೀವು ಅದರ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರ. ಹಾಗಾಗಿ ಅಲ್ಲಿ ಕನ್ನಡಿ ಇಡಬೇಕಾ ಬೇಡವಾ ಅನ್ನೋದನ್ನು ನೀವೇ ಅಲ್ಲಿ ಪರಿಶೀಲನೆ ಮಾಡಬೇಕು, ಆವಾಗ ಗೊತ್ತಾಗುತ್ತೆ. ಈ ಪೂರ್ವದಲ್ಲಿ ಕನ್ನಡಿ ಏನಾದರೂ ಇಟ್ಟರೆ ಅದು ನಿಮಗೆ ಆರೋಗ್ಯವನ್ನು ಕೊಡುತ್ತೆ. ಆರೋಗ್ಯ ಕೊಡೋದ್ರಿಂದ ನೀವು ಪೂರ್ವ ದಿಕ್ಕಿಗೆ ಕನ್ನಡಿಯನ್ನು ಇಟ್ಕೊಬೇಕು. ಅಲ್ಲಿ ಇಟ್ಕೊಳ್ಳೋದ್ರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಇದನ್ನು ಕೆಲವರು ಕುಬೇರ ಮೂಲೆ ಅಂತ ಹೇಳ್ತಾರೆ. ಕುಬೇರ ಮೂಲೆ ಅಲ್ಲ ಅದು, ಅದು ನೈಋತ್ಯ ಮೂಲೆ. ಆ ನೈಋತ್ಯ ಮೂಲೆಯಲ್ಲಿ ನೀವೇನಾದರೂ ಕನ್ನಡಿ ಇಟ್ಟರೆ ರಾಹುವಿನ ಪ್ರಭಾವ ಡಬಲ್ ಆಗುತ್ತೆ. ಇಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನೀವು ಕನ್ನಡಿ ಇಟ್ಟರೆ ಶನಿಯ ಪ್ರಭಾವ ಡಬಲ್ ಆಗುತ್ತೆ. ಹೀಗೆ ಪ್ರತಿಯೊಂದು ಅಷ್ಟೇ ಡಬಲ್ ಡಬಲ್ ಆಗುತ್ತೆ. ಇಲ್ಲಿ ಚಂದ್ರನ ಪ್ರಭಾವ ಡಬಲ್ ಆಗುತ್ತೆ ವಾಯುಮೂಲೆಯಲ್ಲಿ. ಉತ್ತರ ದಿಕ್ಕಿನಲ್ಲಿ ಅಲ್ಲಿ ಕುಬೇರ ಅಧಿಪತಿ ಆ ಜಾಗಕ್ಕೆ, ಅಲ್ಲಿ ಏನೇ ಒಂದು ಕನ್ನಡಿ ಇಟ್ಟರೆ ಅದು ಆಪರ್ಚುನಿಟಿಯನ್ನು ತರುವಂಥ ಜಾಗ ಉತ್ತರ ದಿಕ್ಕಿನಿಂದ ಬರೋವಂಥದ್ದು ಆಪರ್ಚುನಿಟಿ. ಹಾಗಾಗಿ ಅಲ್ಲಿ ಕನ್ನಡಿ ಇಟ್ಟರೆ ಎಲ್ಲ ರೀತಿಯಲ್ಲೂ ಆಪರ್ಚುನಿಟಿ ಬರ್ತಾ ಇರುತ್ತೆ, ಹಣ ದ್ವಿಗುಣ ಆಗುತ್ತೆ. ಏನ್ರಿ ಇದು, ಅಲ್ಲಿ ಉತ್ತರಕ್ಕೆ ಕನ್ನಡಿ ಇಟ್ಟ ಕೂಡಲೇ ಹಣ ಹೇಗ್ರಿ ದ್ವಿಗುಣ ಆಗುತ್ತೆ, ಎರಡರಷ್ಟು ಹೇಗ್ರಿ ಆಗುತ್ತೆ ಅಂತ ಬಿಟ್ಟು ನೀವು ಕೇಳ್ಬೋದು. ತಿರುಪತಿಯಲ್ಲಿ ಪೂರ್ವ ದಿಕ್ಕಿನಲ್ಲಿ ಈ ಎಂಟ್ರೆನ್ಸ್ ಇರುತ್ತೆ. ಇಲ್ಲಿ ತಿರುಪತಿ ವೆಂಕಟರಮಣ ಸ್ವಾಮಿಯನ್ನು ನಾವು ದರ್ಶನ ಪಡಿತೀವಿ. ದರ್ಶನ ಪಡೆದು ಆಚೆ ಬಂದು ನಂತರ ಹಿಂಗೆ ಸುತ್ತಾಕೊಂಡು ಹೋಗಿ ಇಲ್ಲಿ ಒಂದು ದೊಡ್ಡ ಉಂಡಿಯನ್ನು ಹಾಕಿ ಇಟ್ಟಿದ್ದಾರೆ ಉತ್ತರ ದಿಕ್ಕಿನಲ್ಲಿ. ಅಲ್ಲಿ ಎಲ್ಲರೂ ಬಂದು ಹಣವನ್ನು ಹಾಕ್ತಾರೆ. ಅಲ್ಲಿ ಹಣ ಯಾವತ್ತೂ ಬರಿದಾಗೋದೇ ಇಲ್ಲ, ಹಣ ನಿರಂತರವಾಗಿ ಬರ್ತಾ ಇರುತ್ತೆ. ದಿನ ಕೋಟಿ ಕೋಟಿ ದುಡ್ಡು ಬಂದು ದುಡ್ಡು ಬಂದು ಬೀಳ್ತಾ ಇರುತ್ತೆ. ಕಾರಣ ಏನು ಅಂತಂದರೆ ಅದು ಉತ್ತರದಲ್ಲಿದೆ. ಉತ್ತರಕ್ಕೆ ಕುಬೇರ ಅಧಿಪತಿ. ಹಾಗಾಗಿ ಕುಬೇರನ ಒಂದು ಸಾಲ ತೀರಿಸೋದಕ್ಕೋಸ್ಕರ ವೆಂಕಟರಮಣ ಸ್ವಾಮಿ ಅಲ್ಲಿ ನೆಲೆಸಿದ್ದಾನೆ ಅಂತ ಹೇಳ್ಬಿಟ್ಟು ಪ್ರತೀತಿ ಇದೆ. ಆದರೆ ಕುಬೇರನಿಗೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ಅಲ್ಲಿ ಅಲ್ಲಿ ನಿರಂತರವಾಗಿ ಹಣ ಬರ್ತಾನೇ ಇರುತ್ತೆ, ಸೇರ್ತಾನೇ ಇರುತ್ತೆ. ಹಾಗಾಗಿ ಅಲ್ಲಿ ಒಂದು ತಿಜೋರಿ ಇಟ್ಕೊಳ್ಳೋ ಅಂಥದ್ದು, ಕ್ಯಾಶ್ ಬಾಕ್ಸ್ ಇಟ್ಕೊಬೋದು ಕ್ಯಾಶ್ ಬಾಕ್ಸ್ ಇಟ್ಕೊಬೋದು ಅಥವಾ ಬೀರು ಇಟ್ಕೊಬೋದು. ಅಲ್ಲಿ ಹಣ ಯಾವ ಏನು ಅದು ಉತ್ತರಕ್ಕೆ ತಿರ್ಕೊಬೇಕು ಅಂತೇಳ್ಬಿಟ್ಟು ಕೆಲವರ ಅಭಿಪ್ರಾಯ ಇದೆ. ಕೆಲವ್ರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಬೀರು ಇಟ್ಬಿಟ್ಟು ಅದು ಉತ್ತರಕ್ಕೆ ಮುಖ ಮಾಡಬೇಕು ಅಂತೇಳ್ಬಿಟ್ಟು ಹೇಳ್ತಾರೆ. ಆದರೆ ಇಲ್ಲಿ ನೋಡಿ, ತಿರುಪತಿಯಲ್ಲಿರೋ ಅಂಥ ರೂಲ್ಸನ್ನು ಅಪ್ಲೈ ಮಾಡಿ. ಯಾಕೆಂದರೆ ಕುಬೇರ ಈ ಕಡೆ ತಿರುಗಿರ್ತಾನೆ, ನಾವು ಈ ಕಡೆ ತಿರ್ಕೊಂಡು ಬೀರುವನ್ನು ಓಪನ್ ಮಾಡಿ ಅಲ್ಲಿ ದುಡ್ಡಿಡೋ ಅಂಥದ್ದು ಆಯಿತು ಅಂತಂದರೆ ಅಲ್ಲಿ ಡಬಲ್ ಆಗುತ್ತೆ. ಇಲ್ಲಿ ಬೆಡ್ರೂಮ್ ಇಟ್ಟಿರ್ತಾರೆ ಸಾಮಾನ್ಯವಾಗಿ. ಇಲ್ಲಿ ಬೆಡ್ರೂಮ್ ಎದುರುಗಡೆ ಕನ್ನಡಿ ಇರುತ್ತೆ, ಇಲ್ಲಿ ಕನ್ನಡಿ ಇರುತ್ತೆ, ಇಲ್ಲಿ ಕನ್ನಡಿ ಇರುತ್ತೆ. ಅದೆಲ್ಲ ಇರಬಾರದು. ಯಾಕೆಂದರೆ ಅಲ್ಲಿ ಗಂಡ ಹೆಂಡತಿ ಸಂಬಂಧಗಳು ಎರಡೆರಡು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಬೆಡ್ರೂಮಲ್ಲಿ ಕನ್ನಡಿಯನ್ನು ನಿಷೇಧ ಮಾಡಲಾಗಿದೆ. ಕೆಲವರು ಏನು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ವಾರ್ಡ್ರೂಪ್ ಮಾಡಿಸಿರ್ತಾರೆ, ವಾರ್ಡ್ರೂಪ್ಗೆ ಒಂದು ಕನ್ನಡಿ ಇಟ್ಟಿರ್ತಾರೆ. ಅದು ಇಡಬಾರ್ದು. ಅದು ದುಡ್ಡಿಡೋ ಅಂಥ ಒಂದು ಬಾಕ್ಸು ಅಥವಾ ಒಂದು ಲಾಕರು ಅಥವಾ ಬಾಕ್ಸು. ಆ ಬಾಕ್ಸ್ ಒಳಗಡೆ ಒಂದು ಸ್ಕ್ವೇರ್ ಥರ ಇರುತ್ತಲ್ವ, ನಾಲ್ಕು ಕಡೆ ಕನ್ನಡಿ ಇರಬೇಕು. ನಾಲ್ಕು ಕಡೆ ಕನ್ನಡಿ ಇರಬೇಕು, ಕೆಳಗಡೆನೂ ಕೆನ ಕನ್ನಡಿ ಇರಬೇಕು, ಮೇಲ್ಗಡೆನೂ ಕನ್ನಡಿ ಇರಬೇಕು.
ಆ ರೀತಿ ಇದ್ದಾಗ ಅದರಲ್ಲಿ ದುಡ್ಡಿಟ್ಟರೆ ಅದು ನಾಲ್ಕು ಕಡೆಯೂ ಕಾಣುತ್ತೆ, ಆಮೇಲೆ ಕೆಳಗಡೆನೂ ಕಾಣುತ್ತೆ, ಮೇಲ್ಗಡೆನೂ ಕಾಣುತ್ತೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋ ಅಂಥದ್ದನ್ನು. ಆ ಬಾಕ್ಸ್ ಒಳಗಡೆ, ಆ ತಿಜೋರಿ ಒಳಗಡೆ, ಆ ಕ್ಯಾಶ್ ಬಾಕ್ಸ್ ಅಂತ ನಾವೇನು ಕರಿತೀವಿ, ಲಾಕರಿನ ಒಳಗಡೆ ನಾಲ್ಕು ದಿಕ್ಕಿನಲ್ಲೂ ಕನ್ನಡಿ, ಕೆಳಗಡೆ ಕನ್ನಡಿ, ಅದರ ಮೇಲ್ಗಡೆ ಕನ್ನಡಿ ಇಟ್ಟು ಅದ್ರ ಮಧ್ಯದಲ್ಲಿ ನೀವು ಹಣವನ್ನು, ಚಿನ್ನವನ್ನು ಇಟ್ಟರೆ ಅದು ಡಬಲ್ ಆಗುತ್ತೆ. ನೀವು ಅಲ್ಲಿ ಇರುವಂಥ ದುಡ್ಡು ಕಾಸು ನಾಲ್ಕು ಕಡೆಯೂ ಕಾಣುತ್ತೆ ಆ ಕನ್ನಡಿ ಒಳಗಡೆ. ಅಂದರೆ ಅದನ್ನು ಮುಚ್ಚಿದಾಗ ನಮಗೇನು ಹೊರಗಡೆಗೆ ಏನು ಕಾಣೋದಿಲ್ಲ. ಅದನ್ನು ಓಪನ್ ಮಾಡಿದಾಗ ನಾಲ್ಕು ಕಡೆ ಕನ್ನಡಿ ಇರುತ್ತೆ, ಮೇಲ್ಗಡೆ ಕೆಳಗಡೆ ಕನ್ನಡಿ ಇರುತ್ತೆ. ಅದ್ರ ಮಧ್ಯದಲ್ಲಿ ನಾವು ದುಡ್ಡು ಇಡ್ತೀವಿ. ಆ ದುಡ್ಡು ಎಲ್ಲ ಕಡೆಯೂ ಒಂದು ನಾಲ್ಕಾಗಿ ಆರಾಗಿ ಕಾಣುತ್ತೆ ನಮಗೆ. ಅಂದರೆ ನಾಲ್ಕು ದಿಕ್ಕಿನಲ್ಲೂ ಕಾಣುತ್ತೆ, ಮೇಲ್ಗಡೆ ಕೆಳಗಡೆನೂ ಕಾಣುತ್ತೆ. ಈ ರೀತಿ ದುಡ್ಡನ್ನು ಇಟ್ಟಾಗ ಆ ದುಡ್ಡು ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿಯಲ್ಲಿ, ಎಲ್ಲ ಕಡೆ ಬೆಳವಣಿಗೆ ಆಗೋ ರೀತಿಯಲ್ಲಿ ಕಾಣುತ್ತೆ. ಅಲ್ಲಿ ದುಡ್ಡಿರ್ಬೋದು, ಚಿನ್ನ ಇರ್ಬೋದು, ಅದನ್ನು ಒಡವೆಗಳಿರ್ಬೋದು. ಆ ರೀತಿ ಇಟ್ಟಾಗ ಅದು ಇವತ್ತಿಲ್ಲ ನಾಳೆ ದಿವಸ ನಿಮಗೆ ಅದು ದ್ವಿಗುಣ ಆಗ್ತಾ ಹೋಗ್ತಾ ಇರುತ್ತೆ. ಅಲ್ಲಿ ನಿಮಗೆ ಆಪರ್ಚುನಿಟಿಗಳು ಬರ್ತಾ ಇರುತ್ತೆ. ಅದೇ ರೀತಿ ನೀವು ಸುಮ್ಮನೆ ಅಲ್ಲಿಟ್ಟುಬಿಟ್ಟು ನಾವು ಸುಮ್ಮನೆ ಕೂತಿರ್ತೀನಿ ಅಂತಂದರೆ ಆಗಲ್ಲ. ಪುರುಷ ಪ್ರಯತ್ನ ಅನ್ನುವಂಥದ್ದು ಒಂದಿರುತ್ತೆ, ಅದನ್ನು ನಾವು ಮಾಡಬೇಕಾಗುತ್ತೆ. ಒಂದು ವ್ಯಾಪಾರನೋ ಅಥವಾ ಒಂದು ಕೆಲಸನೋ ಒಂದು ಮಾಡಬೇಕಾಗತ್ತೆ. ಮಾಡಿದಾಗ ಅಲ್ಲಿ ಆಪರ್ಚುನಿಟಿಗಳು ಬರುತ್ತೆ, ಅದನ್ನು ಬಳಕೆ ಮಾಡ್ಕೊಬೇಕು. ಆನಂತರ ಆ ದುಡ್ಡನ್ನು ಇಡ್ತಾ ಹೋಗ್ತಾ ಇದ್ದಾಗೆ, ಒಂದೊಂದು ರೂಪಾಯಿನೂ ಇಟ್ಟ ಇಡ್ತಾ ಹೋಗ್ತಾ ಇದ್ದಾಗೆ ನಿರಂತರವಾಗಿ ನಮಗೆ ಹಣಕಾಸು ಬರ್ತಾ ಇರುತ್ತೆ. ಆ ಹಣಕಾಸು ನಮಗೆ ಕಡಿಮೆ ಆಗೋದಿಲ್ಲ, ಬೇಕಾಗುವಷ್ಟು ಸಾಕಾಗುವಷ್ಟು ಹಣ ನಿಮಗೆ ಕೈ ಸೇರುತ್ತೆ. ಅದೇ ರೀತಿ ಇಲ್ಲಿ ಕನ್ನಡಿಯನ್ನು ನೀವು ಇಲ್ಲಿಟ್ಟರೆ, ಇಲ್ಲಿ ಕನ್ನಡಿಯನ್ನು ಇಟ್ಕೊಂಡ್ರೆ ನಿಮಗೆ ಅಲ್ಲಿ ಆರೋಗ್ಯವನ್ನು ಉಂಟು ಮಾಡುತ್ತೆ. ಆರೋಗ್ಯ ಅನ್ನೋ ಅಂಥದ್ದು ಡಬಲ್ ಆಗುತ್ತೆ, ದ್ವಿಗುಣ ಆಗುತ್ತೆ. ಇನ್ನೆಲ್ಲೂ ಕನ್ನಡಿಯನ್ನು ಇಡೋದಕ್ಕೆ ಚಾನ್ಸ್ ಇಲ್ಲ. ನೀವು ಇಟ್ಕೊಂಡ್ರೆ ಇಲ್ಲಿ ಇಲ್ಲಿ ರೂಮ್ ಇತ್ತು ಅಂದರೆ ಈ ಮೂಲೆಯಲ್ಲಿ ಇಟ್ಕೊಬೋದು, ಈ ಹಾಲ್ ಇತ್ತು ಅಂದರೆ ಇಲ್ಲಿ ಇಲ್ಲಿ ಇಟ್ಕೊಬೋದು, ಅಥವಾ ನೀವು ಈ ಪೂರ್ವ ದಿಕ್ಕಿನಲ್ಲಿ ಈ ಕನ್ನಡಿಯನ್ನು ಇಟ್ಕೊಂಡ್ರೆ ನಿಮಗೆ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ, ಆರೋಗ್ಯ ಎಲ್ಲ ಉಂಟಾಗುತ್ತೆ. ಇನ್ನು ಬೇರೆ ಎಲ್ಲೇ ಇಟ್ಟರು ನೀವು ಕನ್ನಡಿಯನ್ನು ಅದು ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಹಾಗಾಗಿ ಎಲ್ಲೆಲ್ಲಿ ಕನ್ನಡಿ ಇರುತ್ತೆ ಅಂತ ನೋಡ್ಕೊಳ್ಳಿ. ಆ ಬೇಡದೇ ಇರುವಂಥ ಜಾಗದಲ್ಲಿರುವಂಥ ಕನ್ನಡಿಯನ್ನು ಸ್ಕ್ರೀನ್ ಹಾಕಿ ಕ್ಲೋಸ್ ಮಾಡಿ.
ಬಳಕೆ ಮಾಡುವಾಗ ಮಾತ್ರ ಓಪನ್ ಮಾಡ್ಕೊಳ್ಳಿ. ಆದರೆ ನಿಜವಾಗಲೂ ನೀವು ಕನ್ನಡಿ ಇಡಬೇಕು ಅಂತಂದರೆ ಉತ್ತರ ದಿಕ್ಕಿಗೆ ಮತ್ತು ಪೂರ್ವ ದಿಕ್ಕಿಗೆ ಬರೋ ರೀತಿಯಲ್ಲಿ ಇಟ್ಕೊಂಡ್ರೆ ತುಂಬ ಉತ್ತಮ. ಒಂದಷ್ಟು ದಿವಸ ಪಾಲನೆ ಮಾಡಿ, ಒಂದು ವಾರ, ಒಂದು ತಿಂಗಳು ಫಾಲೋ ಮಾಡಿ ನೋಡಿ. ನೀವು ಇಟ್ಟಂಥ ದುಡ್ಡು ಅಲ್ಲಿ ಅಲ್ಲಿ ದ್ವಿಗುಣ ಆಗುತ್ತಾ, ಬೆಳೆಯುತ್ತಾ ನೋಡಿ. ಆ ನಂತರ ನಿಮಗೆ ಗೊತ್ತಾಗುತ್ತೆ, ನೀವು ಇವತ್ತಿಲ್ಲ ನಾಳೆ ನೀವು ಕೋಟ್ಯಾಧೀಶ್ವರ ಆಗ್ಬೋದು, ಲಕ್ಷಾಧೀಶ್ವರ ಆಗ್ಬೋದು. ಖಂಡಿತ ನಿಮಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಬತ್ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.